ವಿಜೇಂದ್ರ ವಿರುದ್ಧ ಮತ್ತೆ ಗುಡುಗಿದ್ದಾರೆ ಶಾಸಕ ಯತ್ನಾಳ್. RSS ದೆವ್ವ ಅಂತ ಬೈಯಲು ಪ್ರಿಯಾಂಕೆ ವಿಜೇಂದ್ರ ಹೇಳಿರಬಹುದು. ತನ್ನ ಸ್ಥಾನವನ್ನ ಉಳಿಸಿಕೊಳ್ಳೋಕೆ ಸಂಘವನ್ನ ಬಯಸೋದು ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಕೂಡ ಇವ್ರ ಗೆಳೆಯ. ಇವರಿಬ್ಬರ ನಡುವೆ ಒಳ ಒಪ್ಪಂದ ಇದೆ. BL Santosh ಅವರನ್ನ ಹೇಗೆ ಬಯಸಿದ್ದಾರೆ ನೋಡಿ. ಸಾಮಾಜಿಕ ಜಾಲತಾಣದ ಪೋಸ್ಟ್ ನೋಡಿ, ಅಲ್ಲೆಲ್ಲ ತಮ್ಮ ಚೇಲಾಗಳನ್ನ ಬಿಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಬಯಸಿದ್ದಾರೆ. ವಿಜೇಂದ್ರ ವಿರುದ್ಧ ಮತ್ತೆ ಹರಿಹಾಯ್ದಿದ್ದಾರೆ ಯತ್ನಾಳ್.
ಅಂದ್ರೆ ಬಹುಶಃ ನನಗೆ ಅನಿಸ್ತದೆ ವಿಜೇಂದ್ರನೇ RSSಗೆ ಹೆಚ್ಚು ಬೈರಿ ಅಂದ್ರೆ ನನ್ನ ಸ್ಥಾನ ಗಟ್ಟಿ ಆಗ್ತದೆ. ಯಾಕಂದ್ರೆ ಲಿಂಗಾಯತರು ಇದನ್ನ ಒಂದು ಬ್ಲ್ಯಾಕ್ ಮೇಲ್ ಮಾಡ್ಕೊತ ಬಂದ ಯಡಿಯೂರಪ್ಪ ಮತ್ತು ವಿಜೇಂದ್ರ. ಅದಕ್ಕೆ ಪ್ರಿಯಾಂಕ ಖರ್ಗೆ ಅವ್ರದ್ದು ಒಪ್ಪಂದಿರ್ಬೇಕು, ಅದಕ್ಕೆ RSS ಬೈಲಾಕತ್ತಾರೆ. RSS by ಉದ್ದೇಶನು ಯಡಿಯೂರಪ್ಪ ಮತ್ತು ಈ ವಿಜೇಂದ್ರ ಮಾಡ್ತಾರೆ ಕೆಲವೊಂದ್ಸಲ ತಮ್ಮ ಚೇಲಾಗಳ ಕಡೆಯಿಂದ RSS BL Santosh ಅವ್ರು ಬಯಸೋದು, ಸಂಘಕ್ಕೆ ಬಯಸೋದು, ಇದು ಮಾಮೂಲಿ ಅವ್ರದ್ದು ಅವ್ರ ಕುಟುಂಬದ ಒಂದು ಬ್ಲ್ಯಾಕ್ ಮೇಲ್ ತಂತ್ರ ಯಾವಾಗಲೂ ಇದೆ, ಈಗೇ ಅಲ್ಲ, ಹಿಂದೆ ಆದ್ರೂ ಏನೇ ಬಂದರೂ ಅನಂತ್ ಕುಮಾರ್ ಬಯಸೋದು ಬ್ರಾಹ್ಮಣ ಅನ್ನೋದು, ಪ್ರಹ್ಲಾದ್ ಜೋಶಿಗೆ ಬಯಸೋದು ಬ್ರಾಹ್ಮಣ ಅನ್ನೋದು. BL Santosh ಬಗ್ಗೆ ಹೀನಾಯವಾಗಿ ಫೇಸ್ಬುಕ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವನ ಚೇಲಾಗಳು ಒಂದಿಟ್ಟು ನಕಲಿ ಫೇಸ್ಬುಕ್ ಇವು ಅದಾವ. ಹಿಂಗಾಗಿ ಈಗ ಇವನು ಒಬ್ಬ ನಮ್ಮ ಪ್ರಿಯಾಂಕ ಖರ್ಗೆನು ಮತ್ತು ಅವರ ಗೆಳೆಯ ಅಲ್ರಿ, ಅವ್ರದ್ದು ಇವ್ರು ಮುಚ್ಚಿಟ್ಕೋತಾರೆ, ಇವ್ರದ್ದು ಅವ್ರು ಮುಚ್ಚಿಟ್ಕೋತಾರೆ. ಅಂದ್ರೆ.